ರೆಫರೆಂಡ್ ಫಾದರ್ ಟಿನ್ನಿ ಕುರಿಯನ್ ಸರ್ ಅವರೇ, ಅನ್ನಪೂರ್ಣ I ಹಾಸ್ಪಿಟಲ್ನ ಡಾಕ್ಟರ್ ಅಶೋಕ್ ಕುಮಾರ್ ಅವರೇ ಮತ್ತು ಎಲ್ಲ ಮಾಲೀಕರು ಮತ್ತು ಆಡಳಿತ ಮಂಡಳಿ ಎಲ್ಲ ಗೌರವಾನ್ವಿತ ಸದಸ್ಯರುಗಳೇ, ಇಲ್ಲಿಗೆ ಆಗಮಿಸಿರುವಂಥ ಕಣ್ಣಿನ ತಪಾಸಣೆ ಮತ್ತು ಉಚಿತ ಕನ್ನಡಕ ವಿತರಣೆಗೆ ಸ್ವೀಕರಿಸಲು ಆಗಮಿಸಿರುವಂಥ ಎಲ್ಲ ನಮ್ಮ ಜೋಸ್ ಆಲುಕ್ಕಾಸ್ ಗ್ರಾಹಕರೇ ಮತ್ತು ಆತ್ಮೀಯರೇ, ಈ ಒಂದು 15ನೇ ವಾರ್ಷಿಕೋತ್ಸವದ ಪ್ರಯುಕ್ತ ಇವರೊಂದು ಉಚಿತ ಕಣ್ಣಿನ ತಪಾಸಣೆ ಮತ್ತು ಕನ್ನಡಕ ಉಚಿತವಾಗಿ ಕೊಡೋದಕ್ಕೆ ತಮ್ಮನ್ನೆಲ್ಲ ಆಹ್ವಾನಿಸಿದ್ದಾರೆ. ಇವರು 15 ವರ್ಷಗಳಿಂದ ಇದೇ ಸ್ಥಳದಲ್ಲಿ ಬಹಳ ಅಚ್ಚುಕಟ್ಟಾಗಿ ಜೋಸ್ ಆಲುಕ್ಕಾಸ್ ಪ್ರಾರಂಭ ಮಾಡಿ, ಇನ್ನೊಂದು ಇದೇ, ನಾವು ಎರಡು ಕನ್ಫ್ಯೂಸ್ ಆಗೋಗಿತ್ತು ನಮಗೆ. ಜೋಸ್ ಆಲುಕ್ಕಾಸ್ ಬೇರೆ, ಮತ್ತೆ ಅಲ್ಲಿ ಇನ್ನು BN ರಸ್ತೆಯಲ್ಲಿ ಮುಂದೆ ಇರುವಂತ ಜಾಯ್ ಆಲುಕ್ಕಾಸ್ ಬೇರೆ. ನಾನು ಒಂದೇ ಅನ್ಕೊಂಡಿದ್ದೆ. ಆನಂತರ ನಮ್ಮ ರಾಘವೇಂದ್ರ ಅವರು ಹೇಳಿದ್ರು, ಇಲ್ಲ, ಇದೇ ಬೇರೆ, ಅದೇ ಬೇರೆ ಅಂತ. ಬಹಳ ಸಂತೋಷ ಆಯಿತು. ಬಹಳ ಚೆನ್ನಾಗಿ ಇಷ್ಟೊಂದು ಜನ ಸೇರಿದ್ದಾರೆ ಅಂತಂದ್ರೆ ಬಹಳ ನಿಮ್ಮ ಉಚಿತವಾಗಿ ನೀಡುವಂತ ಕನ್ನಡಕ ಮತ್ತು ತಪಾಸಣೆಗೆ ಇನ್ನೂ ಹೆಚ್ಚಿನ ಆಸಕ್ತಿ ನಮ್ಮ ಜನರಲ್ಲಿದೆ. ನಿಮಗೆ ಒಳ್ಳೇದಾಗಲಿ. ತಾಯಿ ಚಾಮುಂಡೇಶ್ವರಿ ಇನ್ನೂ ಈ ಥರ ಜೋಸ್ ಆಲುಕ್ಕಾಸ್ ಅಂಗಡಿ ಹತ್ತಾರು ಅಂಗಡಿಗಳು ಪ್ರಾರಂಭ ಮಾಡಲಿ ಅಂತ ನಾನು ತಮ್ಮನ್ನು ಬಯಸ್ತಾ, ತಮಗೆ ಒಳ್ಳೇದಾಗಲಿ ಅಂತ ಹೇಳ್ಬಿಟ್ಟು ನಾನು ಈ ಸಂದರ್ಭದಲ್ಲಿ ಹೇಳ್ತಾ, ತಮ್ಮೆಲ್ಲರಿಗೂ ಶುಭವಾಗಲಿ. ಜೈ ಹಿಂದ್, ಜೈ ಜೋಸ್ ಆಲುಕ್ಕಾಸ್.
ಏನು ಈ ಆರ್ನಮೆಂಟ್ಸ್, ಗೋಲ್ಡನ್ ಆರ್ನಮೆಂಟ್ಸ್ ಶಾಪ್ ಇದೆ, ಅದು ಮೈಸೂರಿಗೆ ಬಂದು ಹೆಚ್ಚು ಕಡಿಮೆ 15 ವರ್ಷ ಆಗಿದೆ. ಇವತ್ತು 50th anniversary. ತುಂಬ ಖುಷಿಯಿಂದ ನಾವೆಲ್ಲರೂ ಸೇರಿ ಇಲ್ಲಿ 50th ಆ್ಯನಿವರ್ಸರಿನ ಆಚರಿಸ್ತಾ ಇದ್ದೀವಿ. ಇನ್ನೂ ಸುಮಾರು ಜನ ಗೆಸ್ಟ್ಗಳು ಬರೋರಿದ್ದಾರೆ. ನಾನು ಬೇರೆ ಕಾರ್ಯಕ್ರಮ ಇರೋದ್ರಿಂದ ನಾನು ಮುಂಚಿತವಾಗಿ ಬಂದು ಇವರಿಗೆ ಶುಭಾಶಯಗಳನ್ನ ತಿಳಿಸಿ, ಜೋಸ್ ಆಲುಕ್ಕಾಸು ಇನ್ನೂ ಹೆಚ್ಚೆಚ್ಚಿನ ಆಭರಣಗಳನ್ನ ಜನಗಳಿಗೆ ತಲುಪಿಸುವಂಥ ಕೆಲಸ ಮಾಡಲಿ. ಮತ್ತು ಜೊತೆಗೆ ಜೋಸ್ ಆಲುಕ್ಕಾಸ್ ಅವರು CSR ಫಂಡಿಂದ ನಮ್ಮ ಮೈಸೂರು ನಗರದಲ್ಲಿರುವಂಥ, ಮೈಸೂರು ಜಿಲ್ಲೆಯಲ್ಲಿರುವಂಥ ಸರ್ಕಾರಿ ಶಾಲೆಗಳಿಗೆ, ಸುಮಾರು ಶಾಲೆಗಳಿಗೆ ಕಂಪ್ಯೂಟ್ರ್ ಮತ್ತು ಸ್ಮಾರ್ಟ್ ಕ್ಲಾಸ್ಗಳನ್ನ ನಡೆಸೋದಕ್ಕೆ ಎಲ್ಲ ಥರದ್ದು ಅವಕಾಶವನ್ನು ಕೊಡ್ತಾ ಇದ್ದಾರೆ. ಮತ್ತು ಸಾರ್ವಜನಿಕರಿಗೆ ಏನು ಕನ್ನಡಕ ಬೇಕು ಅಂತ ಅನ್ನೋರಿಗೆ ಕಣ್ಣು ಆಪ್ರೇಷನ್ ಮಾಡಿಸುವಂಥದ್ದು, ಅವ್ರಿಗೆ ಅನ್ನಪೂರ್ಣೇಶ್ವರಿ ಹಾಸ್ಪಿಟ್ಲಿಂದ, ಕಣ್ಣಿನ ಹಾಸ್ಪಿಟ್ಲಿಂದ ಅವರು ಆಪ್ರೇಷನ್ ಮಾಡಿಸುವಂಥದ್ದು ಮತ್ತು ಕನ್ನಡಕ ಕೊಡುವಂಥದ್ದು ಸಾರ್ವಜನಿಕರಿಗೆ ತುಂಬ ಉತ್ತಮವಾದಂಥ ಸಮಾಜ ಸೇವೆ ಕೆಲಸವನ್ನು ಮಾಡ್ತಾಯಿದ್ದಾರೆ. ಇದೇ ಥರ ಅವರು ಮುಂದುವರಿಲಿ ಮತ್ತು ಹೆಚ್ಚೆಚ್ಚು ಅವರಲ್ಲಿ ವ್ಯಾಪಾರ ಆಗಿ ತುಂಬ ಇನ್ನೂ ಎತ್ತರಕ್ಕೆ ಬೆಳೆಯುವಂಥ ಅವಕಾಶಗಳು ಮತ್ತು ಎಲ್ಲ ಥರದ್ದು ಸಹಕಾರವನ್ನು ನಮ್ಮ ಮೈಸೂರು ಜನತೆ ಅವರು ಕೊಡ್ತಾರೆ ಅಂತ ಅಂದ್ಬಿಟ್ಟು ನಾನು ಈ ಸಂದರ್ಭದಲ್ಲಿ ಆಶಿಸ್ತಾ, ಮತ್ತೊಮ್ಮೆ ಜೋಸ್ ಆಲುಕ್ಕಾಸ್ ಎಲ್ಲ ಓನರ್ಗೆ ಮತ್ತು ಸಿಬ್ಬಂದಿ ವರ್ಗದವ್ರಿಗೆಲ್ರಿಗೂ ಶುಭಾಶಯಗಳನ್ನ ತಿಳಿಸ್ತೀನಿ. 15ನೇ ವರ್ಷದ ವಾರ್ಷಿಕೋತ್ಸವದ ಶುಭಾಶಯಗಳು. ನಮಸ್ತೆ.
ನಿಮ್ಮ ಹೆಸರು ನಿಮ್ದು?
ಲೀಲಾವತಿ.
ಎಲ್ಲಿಂದ ಬರ್ತಿದ್ದೀರಾ?
ಕಳಸ್ತವಳ್ಳಿ.
ಓಕೆ, ಏನು ಕಣ್ಣಿನ ಸಮಸ್ಯೆ ಇತ್ತು ನಿಮಗೆ? ಹೌದಾ? ಜೋಸ್ ಆಲುಕ್ಕಾಸಲ್ಲಿ ಕಣ್ಣಿನ ಟೆಸ್ಟ್ ಇದೆ ಅಂತ ಹೇಗೆ ಗೊತ್ತಾಯ್ತು?
ನಮಗೆ ODP ಸಂಘದಿಂದ ಹೇಳಿದ್ರು ಸರ್ ಮೇಡಮ್.
ಉಡುಪಿ ಸಂಘದಿಂದ ಹೇಳಿದ್ರಾ? ಓಕೆ ಓಕೆ, ಟೆಸ್ಟ್ ಮಾಡಿಸ್ಕೊಂಡ್ರಾ?
ಮಾಡಿಸ್ಕೊಂಡು.
ಏನ್ ಹೇಳಿದ್ರು ಡಾಕ್ಟ್ರು?
ಡಾಕ್ಟರ್ ಕಣ್ಣಿನ ಸಮಸ್ಯೆ ಇದೆ ಸ್ವಲ್ಪ, ಇದು ದೃಷ್ಟಿ ಕಮ್ಮಿ ಇದೆ ಅನ್ನೋದಕ್ಕೆ ಸಣ್ಣ ಅಕ್ಷರಗಳು ಕಾಣಲ್ಲ.
ಓಕೆ.
ಅದರಿಂದ ಅದನ್ನ ಕಾಣೋ ಥರ ಟೆಸ್ಟ್ ನೋಡಿ ಕನ್ನಡಕ ಕೊಟ್ಟಿದ್ದಾರೆ ಸರ್.
ಓಕೆ ಓಕೆ, ಕನ್ನಡಕ ಹಾಕೊಂಡು ನೋಡಿದ್ರಾ?
ಇದು ಚೆನ್ನಾಗಿ ಕಾಣ್ತಾ ಇದೆ ಸರ್.
ಸರಿ ಕಾಣಿಸ್ತಾ ಇದೆಯಾ?
ಚೆನ್ನಾಗಿ ಕಾಣ್ತಾ ಇದೆ ಸರ್.
ಕನ್ನಡಕ ಇದೆಯಾ ಕೈಯಲ್ಲಿ?
ಕೈಯಲ್ಲೇ ಇದೆ ಸರ್.
ಹಾಕಿ ನೋಡ್ತೀರಾ? ಓಕೆ, ಅಕ್ಷರ ಸ್ಫುಟದೆಲ್ಲ ಸರಿಯಾಗಿದೆ, ಕ್ಲಿಯರ್ ಆಗಿ ಕಾಣ್ತಾ ಇದೆ.
ಎಲ್ಲ ಸರಿಯಾಗಿದೆ ಸರ್. ಚೆನ್ನಾಗಿ ಕಾಣ್ತಾ ಇದೆ ಸರ್.
ಓಕೆ, ಹೆಂಗನಿಸ್ತು? ಸಂತೋಷ ಆಯ್ತಾ?
ತುಂಬ ಸಂತೋಷ ಆಯ್ತು.
Thank you madam. Sir, ಹೆಸರು ನಿಮ್ಮದು?
ಮುದ್ದಪ್ಪ ಸರ್.
ಎಲ್ಲಿಂದ ಬರ್ತಿದ್ದೀರಾ?
ನಂಜನಗೂಡು ತಾಲೂಕು ಸಿದ್ದೇನುಂಡಿ ಅಂತ.
ಹೌದಾ ಸರ್, ಏನು ಸರ್ ಕಣ್ಣಿನ ಸಮಸ್ಯೆ ಆಯ್ತಾ?
ಕಣ್ಣಿನ ಸಮಸ್ಯೆ ಇತ್ತು, ಕಾಣ್ತಾ ಇರಲಿಲ್ಲ.
ಹಾಂ ಹಾಂ
ಇಲ್ಲಿ ಯಾರೋ ಹೇಳಿದ್ರು, ಬಂದು ತೋರಿಸ್ತು.
ಓಕೆ.
ನಮಗೆ ಭಾಳ ಸಂತೋಷವಾಯಿತು. ಕನ್ನಡಕ ಫ್ರೀ ಕೊಟ್ಟಿದ್ದಾರೆ.
ಓಕೆ, ಎಲ್ಲ ಟೆಸ್ಟ್ ಎಲ್ಲ ಸರಿಯಾಗಿ ಮಾಡಿದ್ರಾ?
ಟೆಸ್ಟ್ ಚೆನ್ನಾಗಿ ಚೆನ್ನಾಗಿ ಟೆಸ್ಟ್ ಮಾಡಿದ್ದಾರೆ.
ಓಕೆ.
ನಮಗೆ ಅನುಕೂಲ ಆಯಿತು ಸರ್.
ಹಾಂ, ಕನ್ನಡಕ ಎಲ್ಲ ಸಿಕ್ತಾ?
ಹಾಂ, ಸಿಕ್ತು sir.
Okay okay okay.
ನಾವು ಇನ್ನೂ ಮುಂದಕ್ಕೆ ಇನ್ನೂ ನಮಗೂ ಹೇಳ್ತೀವಿ, ಬರಳ್ತೀವಿ ಇಲ್ಲಿಗೆ.
Okay sir,
ನಮ್ಗೆ ನಿಮ್ಮಿಂದ ಸಹಕಾರ ಆಗಲಿ ನಮಗೆ.
thank you sir, thank you, thank you.
Organisation for Development of People, ODP, Mysuru. ಅದೇ ರೀತಿಯಲ್ಲಿ ಅನ್ನಪೂರ್ಣ ಕಣ್ಣಿನ ಆಸ್ಪತ್ರೆ ಇದರ MD ಆಗಿರುವಂತಹ ಡಾಕ್ಟರ್ ಅಶ್ವಥ್ ಕುಮಾರ್ ಇವರಿಗೂ ಕೂಡ ಸ್ಮರಣಿಕೆಯ ಜೊತೆಗೆ ಧನ್ಯವಾದ ಸಮರ್ಪಣಾ ಪತ್ರವನ್ನು ಜೋರಾದ ಕೈ ಚಪ್ಪಾಳೆ ಬರಲಿ. ಅದೇ ರೀತಿಯಲ್ಲಿ ಕಾರ್ಯಕ್ರಮದ ಅತಿಥಿಗಳಾಗಿರುವಂತಹ ನಾರಾಯಣ ಗೌಡ ಇವರಿಗೆ ನಮ್ಮ ಮತ್ತೊಮ್ಮೆ ನಾನು ಅತ್ಯಂತ ಪ್ರೀತಿಪೂರ್ವಕವಾಗಿ ಧನ್ಯವಾದಗಳು ಹೇಳುತ್ತಾ, ತಾಯಿ ಚಾಮುಂಡೇಶ್ವರಿ ಎಲ್ಲರಿಗೂ ಸನ್ಮಂಗಳವನ್ನು ಮಾಡಲಿ ಅಂತ ಕೇಳಿಕೊಳ್ಳುತ್ತಾ ಇಂದಿನ ದಿವಸ ಆಗಿರ ಕಾರಣ ಈ ಸರ್ಕಾರಿ ಶಾಲೆ ಇನ್ನಷ್ಟು ಮುಂದಕ್ಕೆ ಬರಬೇಕು. ಈ ಸರ್ಕಾರಿ ಶಾಲೆಗೆ ಹೆಚ್ಚಿನ ರೀತಿಯ ಅನುದಾನವನ್ನು ನಮ್ಮ ಸಂಸ್ಥೆ ನೀಡಿದೆ. ಜೋರಾದ ಕೈಚಪ್ಪಾಳೆಯೊಂದಿಗೆ ಈ ಚೆಕ್ ಅನ್ನು ಸ್ವೀಕರಿಸಬೇಕು ಅಂತ ಕೇಳಿಕೊಳ್ತಾ ಇದ್ದೇನೆ. ಅದೇ ರೀತಿಯಲ್ಲಿ ಮತ್ತೊಂದು ಶಾಲೆ ಸರ್ಕಾರ ಪೀಠೋಪಕರಣಗಳ ಖರೀದಿಗೋಸ್ಕರ ಈ ಹಣವನ್ನು ವಿನಿಯೋಗ ಮಾಡ್ತಾ ಇದ್ದಾರೆ. ಜೋರಾದ ಕೈಚಪ್ಪಾಳೆ ಬರಲಿ. ಈ ಶಾಲೆ ಮತ್ತಷ್ಟು ಉನ್ನತ ಸ್ಥಾನಕ್ಕೆ ಏರಲಿ ಅಂತ ಕೇಳಿಕೊಳ್ತಿದ್ದೇನೆ. ಹಾಗೂ ಮತ್ತೊಂದು ವಿಶೇಷವಾದಂತಹ ನಮ್ಮ ಸಂಸ್ಥೆ ನಮ್ಮ ಇಂದಿನ ಶಾಸಕರು ಹಾಗೂ ನಮ್ಮ ಇತರ ಅತಿಥಿಗಳು ಇದನ್ನು ಅವರಿಗೆ ಹಸ್ತಾಂತರಿಸಬೇಕು ಅಂತ ಕೇಳಿಕೊಳ್ತೇನೆ. ಈ ಹಣವು ಇನ್ನೂ ನಡೆಯುತ್ತಿರುವಂತಹ ಕಾರ್ಯಕ್ರಮಕ್ಕೆ ವಿನಿಯೋಗ ಆಗ್ತಾ ಇದೆ. ಕಣ್ಣಿನ ತಪಾಸಣೆ ಮತ್ತು ಉಚಿತ ಕನ್ನಡಕ ವಿತರಣೆ ಹಾಗೂ ಇತರ ಹಲವು ಕಾರ್ಯಕ್ರಮಗಳಿಗೆ ಈ ಹಣ. ರೆವರೆಂಡ್ ಫಾದರ್ ಟೆನ್ನಿ ಕುರಿಯನ್ ಅವರು ನಮ್ಮ ಜೊತೆಗಿದ್ದಾರೆ. ಈ ಸಂಸ್ಥೆಗೆ, ಈ ODP ಸಂಸ್ಥೆ 2,40,000 ರೂಪಾಯಿಯ ಚೆಕ್ ನಮ್ಮ ಸಂಸ್ಥೆ ಈ ದಿನ.